ನಾವು ದಪ್ಪಗಿರೋದ್ರಿಂದ ಅಥವಾ ನಮ್ಮಲ್ಲಿ ಹೆಚ್ಚು ಬೊಜ್ಜು ಇರೋದ್ರಿಂದ ಅದಕ್ಕೂ ಸಕ್ಕರೆ ಕಾಯಿಲೆಗೂ ಏನ್ ಸಂಬಂಧ? ಈ ಸಕ್ಕರೆ ಕಾಯಿಲೆ ಬರೋದಕ್ಕೆ ಬೊಜ್ಜು ಅಥವಾ ನಾವು ಹೆಚ್ಚು ಫ್ಯಾಟ್ ಅಥವಾ ಹೆಚ್ಚು ದಪ್ಪ ಇರೋದು ಅಥವಾ ಬಿ ಎಂ ಐ ಅಂತ ಕರಿತೀವಿ ನಾವು, ಹೈಟ್ ಮತ್ತು ವೆಯ್ಟ್ ರೇಷಿಯೋ ತಗೊಂಡ್ರೆ ಅದು ಯೂಶಲಿ ಇಪ್ಪತ್ತೈದಕ್ಕಿಂತ ಜಾಸ್ತಿ ಇದ್ರೆ ನಮ್ಗೆ ಸಕ್ಕರೆ ಕಾಯಿಲೆ ಬರುವಂತ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ಹಾಗಾಗಿ ನಾವು ಆ ಆ ಸಕ್ಕರೆ ಕಾಯಿಲೆ ಬಂದ ಮೇಲೂ ಕೂಡ ನಾವು ಅಂದ್ರೆ ತುಂಬಾ ಜೀವನ ಶೈಲಿನ ಸರಿ ಮಾಡ್ಕೊಂಡು ಆ ಬೊಜ್ಜನ್ನ ಫಾಸ್ಟ್ ಆಗಿ ಕರಗಿಸ್ತಾ ಬಂದ್ರೆ ತಕ್ಕ ಮಟ್ಟಿಗೆ ಸಕ್ಕರೆ ಕಾಯಿಲೆ ತುಂಬಾ ಹಿಂದಕ್ಕೆ ಹೋಗುವಂತ ಸಾಧ್ಯತೆ ಇರ್ತದೆ. ಕೆಲವರಿಗೆ ಸ್ಟಾರ್ಟ್ ಆಗಿ ಸ್ವಲ್ಪ ದಿನದಲ್ಲೇ ವೆಯ್ಟ್ ಜಾಸ್ತಿ ಇರೋರಿಗೆ ಸಕ್ಕರೆ ಕಾಯಿಲೆ ಬಂದು ನಾವು ಬೊಜ್ಜನ್ನ ಕರೆಕ್ಟ್ ಆಗಿ ಜೀವನ ಶೈಲಿ ಮಾಡಿ ನಾವು ಫ್ಯಾಟ್ ಕಡಿಮೆ ಮಾಡ್ಕೊಂಡ್ರೆ ಅಥವಾ ನಮ್ಮ ತೂಕನ ಕಡಿಮೆ ಮಾಡ್ಕೊಂಡ್ರೆ ಸಕ್ಕರೆ ಕಾಯಿಲೆ ಸ್ವಲ್ಪ ದಿನದ ಮಟ್ಟಿಗೆ ಮಾಯವಾಗುವಂತ ಸಾಧ್ಯತೆಗಳು ಕೂಡ ಇರ್ತದೆ. ಸೊ ಜಾಸ್ತಿ ದಪ್ಪ ಇರೋರಿಗೆ ಸಕ್ಕರೆ ಕಾಯಿಲೆ ಬರುವ ಸಾಧ್ಯತೆಗಳು ಹೆಚ್ಚು. ಬಂದವರು ತೂಕ ಕಡಿಮೆ ಮಾಡ್ಕೊಂಡ್ರೆ ಸಕ್ಕರೆ ಕಾಯಿಲೆನ ಚೆನ್ನಾಗಿ ಮ್ಯಾನೇಜ್ ಮಾಡ್ಬೋದು ಅಥವಾ ಬೇಗ ಕಡಿಮೆ ಆಗುವಂತ ಸಾಧ್ಯತೆಗಳು ಕೂಡ ಇರ್ತವೆ. ಸೊ ಹಾಗಾಗಿ ನಮ್ಮ ಜೀವನ ಶೈಲಿಯಲ್ಲಿ ಒಂದು ಅಂದ್ರೆ ಒಂದು ಮುಖ್ಯ ಅಂಶ ಅಂದ್ರೆ ತೂಕ ಕಡಿಮೆ ಮಾಡ್ಕೊಳೋದು. ಈಗ ಮುಂದೆ ಹೋಗ್ತಾ ಹೋಗ್ತಾ ಎಷ್ಟೋ ಮೆಡಿಸಿನ್ಗಳು ಕೂಡ ಬರ್ತಾ ಇದಾವೆ. ಇಲ್ಲಿವರೆಗೆ ನಮಗೆ ಸಕ್ಕರೆ ಅಂದ್ರೆ ಅಥವಾ ನಮ್ಮ ಬೊಜ್ಜು ಕರಗಿಸೋದಕ್ಕೆ ಇರುವಂತ ಮೆಡಿಸಿನ್ಗಳಲ್ಲಿ ತುಂಬಾ ಸೈಡ್ ಎಫೆಕ್ಟ್ಸ್ ಅಂತವೆಲ್ಲ ಇರ್ತಿದ್ದು. ಈಗ ಮುಂದೆ ಬರ್ತಾ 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 ಹೊಸ ಹೊಸ ಮೆಡಿಸಿನ್ಗಳು ಬರ್ತಾ ಇದಾವೆ. ನಾವು ಬೊಜ್ಜು ಕರ್ ಕಡಿಮೆ ಮಾಡ್ಕೊಂಡು ಸಕ್ಕರೆ ಕಾಯಿಲೆನ ಆಲ್ಮೋಸ್ಟ್ ಹಿಮ್ಮೆಟ್ಟಿಸ್ಬೋದು ಅಥವಾ ಅದನ್ನ ಕಂಟ್ರೋಲ್ ಮಾಡಿಡೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ.